ಸಣ್ಣವ್ರು ಇರ್ಬೇಕಾದ್ರೆ ಗುಡಿಸಲು ಮನಿ, ಮಳಿ ಬರಾಕತ್ತೈತಿ, ಜಿಟಿ ಜಿಟಿ ಸೋರಾಕತ್ತೈತಿ. ತಾಯಿ ಏನು ಮಾಡ್ತಾಳ? ನನ್ನ ಮಗನಿಗೇನಾದ್ರೂ ಕೂಡ ಮಳಿ ತೆಲಿಗೆ ಬಿತ್ತು ಅಂತಂದ್ರೆ ನೆಗಡಿ ಆಯ್ತೈತಿ, ನೆಗಡಿ ಆತಂದ್ರೆ ಶೀತ ಬರ್ತೈತಿ, ಜ್ವರ ಬರ್ತಾವ. ನನ್ನ ಮಗನಿಗೆ ನೆಗಡಿ ಜ್ವರ ಬರಬಾರ್ದು ಅಂತ ತಿಳ್ಕೊಂಡು ತಂಪಾದ ಜಾಗದೊಳಗೆ ತಾ ಕುಂತ್ಕೊಂಡು ಬೆಚ್ಚನೆಯ ತೊಡಿ ಮೇಲೆ ನಮ್ಮನ್ನು ಕುಂದ್ರಿಸ್ಕೊಂಡು ದೊಡ್ಡವನು ಮಾಡ್ಯಾಳಂತಂದ್ರೆ ಮುಂದೊಂದು ಸಮಯದೊಳಗೆ ಆ ತಾಯಿಯ ಕಣ್ಣೀರೊಳಗೆ ಆ ತಂದೆಯ ಕಣ್ಣೊಳಗೆ ನೀರನ್ನು ಎಂದು ಕೂಡ ಹಾಕಿಸಬಾರ್ದಂತ. ಕಣ್ಣೀರ ಹಾಕ್ಸಿದ್ವಿ ಅಂದ್ರೆ ಅದ ಪಾಪದ ಕೆಲಸ ಅಂತ ಕರೀತಾರ. ದೂರಿಲ್ಲ ಕರ್ಮ ಇಲ್ಲೇ ಅದ, ಪಾಪನೂ ಇಲ್ಲೇ ಅದ, ಪುಣ್ಯನೂ ಇಲ್ಲೇ ಅದ. ಏನು ಕೊಟ್ಟರು ಕೂಡ ತಂದೆ ತಾಯಿ ಋಣ ತೀರ್ಸಕ್ಕಾಗೋದಿಲ್ಲ ಅಂತ. ಯಾಕ? ನಂಬಿದವರನ್ನ ಎಷ್ಟೇ ಮಕ್ಕಳು ಹೊಡಿಲಿ ಬಡಿಲಿ ಏನ ಮಾಡಲಿ, ತಾಯಿಗೆ ಮಕ್ಕಳ ಮಕ್ಕಳಂತ ಹೆಂಗ ಕರೀತಾರೋ ಶುಂಭ, ನನಗೆ ಯಾರೂ ಇಲ್ಲ ಅಂತ ಯಾರು ಹೇಳ್ಯಾರ ನಿನಗ? ಅವರೆಲ್ಲರೂ ಕೂಡ ನನ್ನ ಮಕ್ಕಳನ್ಲಕ್ಕೆ. ಶುಂಭ ಮಹಾರಾಜ ಅಂದ, ಓ ಹಂಗಾರ ಅವ್ರ ಸಲುವಾಗಿ ನೀ ಬಂದಿ ರಣಭೂಮಿಗೆ ಅಂದವ. ಹೌದು, ಮತ್ತು ಅವ್ರಿಗೇನು ಶಕ್ತಿ ಇಲ್ಲ ಏನು? ಯಾಕ? ಸೃಷ್ಟಿ ಸ್ಥಿತಿ ಲಯ ಬ್ರಹ್ಮ ವಿಷ್ಣು ಮಹೇಶ್ವರ, ಒಬ್ಬ ಹುಟ್ಟಿಸ್ತಾನ, ಒಬ್ಬ ಬೆಳೆಸ್ತಾನ, ಒಬ್ಬ ಐಕ್ಯ ಮಾಡ್ತಾನೆ. ಮತ್ತು ಅವ್ರಿಗೆ ಆ ತಾಕತ್ತಿಲ್ಲ ಅಂದಾಗ ತಾಯಿ ಅಂದ್ಲು, ಎಟ್ಟ ಇದ್ರು ಕೂಡ ತಾಯಿ ತಾಯಿನಪ್ಪ, ತಾಯಿ ಮುಂದೆ ಇನ್ನೊಂದು ಬಂಧು ಇಲ್ಲ ಅಂತ ಕರೀತಾರ. ಕಾರಣ ಅವರ ಸ್ವರೂಪದೊಳಗೆ ನನ್ನ ಮಕ್ಕಳನ್ನ ಕಾಪಾಡ್ಕೊಳಕ ನಾ ಬಂದಿನಿ ಅನ್ಲಕ್ಕೆ. ನಾ ಬಂದಿನ ಅಂದಾಗ ಒಂದು ಕ್ಷಣ ಶುಂಭ ಮಹಾರಾಜ ತನ್ನ ಕೆಂಗಣ್ಣಿನಿಂದ ಮೇಲ ನೋಡಿದಾಗ ಎಲ್ಲ ದೇವಾನು ದೇವತೆಗಳು ಕೈ ಮುಗಿದು ಶುಂಭ ಮಹಾರಾಜಕ್ಕೆ ಜಯಪ್ಪ, ನಮಗಾಕಿಗೆ ಸಂಬಂಧ ಇಲ್ಲ, ಆಕೆಗೆ ನಮಗೇನು ಗೊತ್ತಿಲ್ಲ, ನೀನ ದೊಡ್ಡವನಕತ್ರ ಅವರು. ಯಾಕ? ಶುಂಭನ ಕೈಯೊಳಗ ಮಡಿತೀವಿ ಅಂತಕ್ಕಂಥ ಭಯ ಅವರಲ್ಲಿತ್ತ. ಹೀಗಿರ್ಬೇಕಾದ್ರೆ ಯಾವಾಗ ಶುಂಭ ಮಹಾರಾಜ್ಗೆ ಜೈ ಅನ್ನಕತ್ತಾರ ಅನ್ನುವಂಥ ಸಮಯದೊಳಗ ಆವಾಗ ಶುಂಭ ಮಹಾರಾಜ ಅಂದ, ಮೊದಲು ಈ ಹೆಣ್ಣಿನ ರುಂಡ ಕಡ್ದು ಬರ್ತೀನಿ, ಯಾಕ ನನ್ನ ತಮ್ಮನ ರುಂಡ ತಗೊಂಡಾಳ ಅಂದ ಬಳಿಕ ಆಕಿನ ಬಿಡಂಗಿಲ್ಲ ಅಂದವ, ಆಮೇಲೆ ನಿಮ್ಮನ್ನು ತೊಗೊಂತೀನಿ ಅಂದವ. ಮೊದಲು ಈಕಿನ ರುಂಡ ಚೆಂಡಾಡಿ ಆಮೇಲೆ ನಿಮ್ಮಂತೆಲೆ ಬರ್ತೀನಿ ತಿಳ್ಕೊಂಡ ಬಾ, ಹಾಗಾದ್ರೆ ನನ್ನ ಜೊತೆಗೆ ರಣಭೂಮಿಗೆ ವಿದ್ದಕ್ಕಂತ ತಿಳ್ಕೊಂಡ ಯಾವಾಗ ಶುಂಭ ಕರಿತಾನೆ, ದೇವಿಗೂ ಶುಂಭನಿಗೂ ಎಷ್ಟೋ ವರ್ಷಗಳ ಕಾಲ ವಿದ್ದ ನಡೀತದ. ಖಡ್ಗವಿದ್ದ, ಗದಾವಿದ್ದ, ಬಿಲ್ಲವಿದ್ದ, ಮುಷ್ಟಿವಿದ್ದ, ಕತ್ತಲೆಯ ವಿದ್ದ, ಕಾಳರಾತ್ರಿ ವಿದ್ದ. ಹಿಂಗೆ ಯಾವಾಗ ವಿದ್ದ ನಡೆದದ ನಡೆದಂಥ ಸಮಯದೊಳಗೆ ಶುಂಭ ಮಹಾರಾಜ ಹೋಗಿಯನ್ನ ಗ್ರಾಸ್ ಕತ್ತಲೆ ಹೋಗಿಬಿಡ್ತಾನೆ. ಎದುರಿಗೆ ಯಾರು ಬಂದಾರ ಅನ್ನೋದ ಗೊತ್ತಾಗೋದಿಲ್ಲ. ಒಟ್ಟ ಅವನ್ ಕಾಣತಿತ್ತ ಮಾಯದಿಂದ ಹೊಡಿಬೇಕಾದ್ರೆ ಆ ಒಂದು ಹೊಗೆಗೆ ದೇವಾನು ದೇವತೆಗಳು ಮೂರ್ಛೆ ಹೋಗಿ ಬಿದ್ದು ಬಿಡ್ತಾರ.
ಕರಾಳ ರಾತ್ರಿಯೊಳಗ ಯಾವಾಗ ಯುದ್ಧದ ರಣಭೂಮಿ ಕಾಣ್ಲಾರ್ದಂಗ ಯಾವಾಗ ಕರಾಳವಾಗ್ಯದ ಆಗಿರುವಂಥ ಸಮಯದೊಳಗ ದೇವಿ ಮತ್ತೆ ಬೆಳಕನ್ನ ತರ್ತಾಳ. ದೇವಿಗೂ ಶುಂಭನಿಗೂ ಯುದ್ಧ ನಡೀತದ. ಮುಂದೊಂದು ಸಮಯದೊಳಗ ತಾಯಿ ಕೈಯೊಳಗ ಖಡ್ಗ ಹಿಡ್ಕೊಂಡು, ಆಯ್ತಪ್ಪ ಇಲ್ಲಿ ತನಕ ಅವಕಾಶ ಕೊಟ್ಟಿದ್ದ ದೊಡ್ಡ ಪುಣ್ಯ, ಸಿಕ್ಕ ಅವಕಾಶವನ್ನ ದುರುಪಯೋಗ ಪಡಿಸ್ಕೊಂಡು ಬಿಟ್ಟಿ, ಇನ್ನು ಮುಂದೆ ಹೊಳ್ಳಿ ಅವಕಾಶ ಬರುದಿಲ್ಲ ಅಂತ ತಿಳ್ಕೊಂಡ ತನ್ನ ಕೈಯೊಳಗಿರ್ತಕ್ಕಂಥ ಖಡ್ಗ ತ್ರಿಶೂಲದಿಂದ ಯಾವಾಗ ಶುಂಭನ ಎದೆಗೆ ಚುಚ್ಚುತ್ತಾಳ. ಚುಚ್ಚಿದಾಗ ಶುಂಭ ಮಹಾರಾಜನ ರುಂಡ ಒಂದ ಕಡೆಗೆ, ದೇಹ ಒಂದ ಕಡೆಗೆ. ಸಾಂಬ ಜೈ ನಮಃ. ಶುಂಭ ಮಹಾರಾಜ ಮಡದ ಅಂತ ಅವ್ರು ತಿಳ್ಕೊಂಡಾರ, ಅವನ ರುಂಡನು ಕೂಡ ಓಡಾಡಕತ್ತಂತೆ. ಓಡಾಡೋ ಮುಂದಾಗ ಅವನ ಆತ್ಮವನ್ನು ಕೂಡ ತನ್ನೊಳಗ ಐಕ್ಯ ಮಾಡ್ಕೊಳ್ತಾಳೆ. ಕಾರಣ, ದೇವಿ ಪುರಾಣ ಬರ್ತಕ್ಕಂಥ ಎಲ್ಲ ಅಸುರರು ಕೂಡ ದೇವಿಯೊಳಗ ಲೀನರಾಗ್ತಾರ. ಆತ ತಂದಿರುವಂಥ ಸೈನ್ಯವನ್ನ ದೇವಿಯ ವಾಹನ ನಾಶ ಮಾಡ್ತಾ ಬರುತ್ತೆ. ರಕ್ತ ಹೊಳೆಯಾಗಿ ಹರಾಕ ಚಲವಾಗುತ್ತೆ. ಅಲ್ಲಿ ದೆವ್ವ ಭೂತ ಪಿಶಾಚಿಗಳು ಎಷ್ಟೋ ಮದುವೆ ಆದವು, ಎಷ್ಟೋ ತಂದೆಯ ಪಿತ್ರವನ್ನು ಕೊಟ್ಟರು. ಹಿಂಗಿರ್ಬೇಕಾದ್ರೆ ದೇವಿ ತಾಳಿರ್ತಕ್ಕಂಥ ಶುಂಭ ನಿಶುಂಭನ ಸಂಹಾರ ಮಾಡಿ ಶಾಂಭವಿ ರೂಪವನ್ನು ಯಾವಾಗ ತಾಳ್ಯಾಳೆ, ಆ ರೂಪವನ್ನು, ಆ ಒಂದು ಭಯಂಕರವಾಗಿರ್ತಕ್ಕಂಥ ಮುಖವನ್ನು ನೋಡಾಕ ದೇವಾನು ದೇವತೆಗಳಿಗಾಗಲಿಲ್ಲ. ಯಾಕೆ? ಉಗ್ರ ರೂಪ ತಾಳ್ಯಾಳ. ಈ ನೀವಂತೋಡಿ ಏನಂತಂದ್ರೆ ಅಕಸ್ಮಾತಾಗಿ ಇಲ್ರಿ ನಾನು ಇಟ್ಟು ದಿವಸ ನೋಡೀನಿ, ಅವ್ನು ಒಟ್ಟ ಹೆಂಗಿದ್ದ ಅಂತಂದ್ರೆ ಭಾಳ ಸಮಾಧಾನ ಇದ್ದ, ಆದ್ರೆ ಅವನಂತೆ ಕಿಟ್ಟು ಶಿಟ್ಟು ಐತಿ ಅಂತೇಳಿ ನಮಗೂ ಇವತ್ತು ಗೊತ್ತಾಗಿದ್ರಿಪ್ಪ, ಅಯ್ಯಪ್ಪ ಏನು ಶಿಟ್ಟು ಐತ್ರಿ ಅವನಂತೇಳಿ ಅವ್ನು ತಡೋಬಾರ್ದ್ರಿ ಅಂತಿರಲ್ಲ. ಅಕಸ್ಮಾತಾಗಿ ಭಾಳ ದಿವ್ಸಕ್ಕೆ ನೋಡ್ತಿರಲ್ಲ, ನೋಡಿದಾಗ ಆ ಮನುಷ್ಯನ ಮುಖ ನೀವು ಅಂತೇಳಿ ನೀವು ಆಡ ಭಾಷೆ ಒಳಗೆ ತಮ್ಮ ನಂದು ಒಂದು ಮುಖ ನೋಡೀನಿ, ಇನ್ನೊಂದು ಅಂತಿರಲ್ಲ. ಹಂಗ ದೇವಿದು ಒಂದು ಮುಖ ಒಂದು ಕಡೆಗಾದ್ರೆ ಇನ್ನೊಂದು ಮುಖ ಒಂದು ಕಡೆಗೆ ಆಗಿತ್ತಂತ. ಯಾವಾಗ ಇವನು ಸಂಹಾರ ಮಾಡಿದ್ಲು, ಮಾಡಿದಾಗ ದೇವಾನು ದೇವತೆಗಳು ಅರ್ಘ್ಯ ಪಾದ್ಯ ಆಚಮನದಿಂದ ಹಾಲು ಕ್ಷೀರದಿಂದ ನಿಮಗೆ ಒಂದ ಒಂದು ಮಾತು ಹೇಳ್ಬೇಕಂದ್ರೆ ಇಲ್ಲೇ ಕಾಣ್ತೀರಿ ನೀವು. ಏನಂತ, ಈಗ ದಿನನಿತ್ಯ ನೋಡುವಂಥ ಮಖ ಬ್ಯಾರೆ ಇರ್ತೈತಿ. ಈ ಒಂದು ದಿವಸ ಮೈಕೈಗೆಲ್ಲ ಅರ್ಶಿನ ಹಚ್ಕೊಂಡು ಹಾಲು ಎರ್ಕೊಂಡು ನೋಡ್ರಿ ನೀವು ಮಖ ಹೆಂಗಿರ್ತೇವೆ ಅವಾಗ ಕಳ ಬರಂಗಿಲ್ಲ ರೀ. ಅದಕ್ಕಿನ ಪೂರ್ವದೊಳಗಿದ್ದ ಕಳನ ಬ್ಯಾರೆ, ಅರ್ಶಿನ ಹಚ್ಕೊಂಡು ಹಾಲು ಹಾಕ್ಕೊಂಡು ಜಳಕ ಮಾಡಿದ ಬರುವಂಥ ಕಳನ ಬೇರೆ, ಸೌಂದರ್ಯ ಹೆಂಗೆ ಬದಲಾಗುತ್ತಲ್ಲ ಹಂಗೆ ಹಾಲನ್ನು ಅರ್ಘ್ಯ ಪಾದ್ಯ ಆಚಮನ ಹಾಕಿ ದೇವಿ ಜಯಘೋಷ ಮಾಡ್ಕೊಂತ ಉಗ್ರವಾಗಿರ್ತಕ್ಕಂಥ ದೇವಿಯನ್ನು ಶಾಂತ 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 ಶಾಂತಳನ್ನಾಗಿ ಮಾಡಿ ಶಾಂತ ರೂಪದಿಂದ ಕಣ್ಣು ತೆರೆದಾಗ ಅವಾಗ ಆ ತಾಯಿಯ ಸ್ತುತಿಯನ್ನು ಮಾಡ್ತಾರೆ. ಅವ್ರಿಗೆ ಹೆಂಗೆ ಬರ್ತೈತೆ ಹಂಗೆ ಸ್ತುತಿಯನ್ನು ಮಾಡ್ತಾರೆ. ಯವ್ವ ನೀ ಜಗದೊಡತಿದೀಯಾ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಿ ಇದೆಯಾ, ಬ್ರಹ್ಮ ವಿಷ್ಣು ಮಹೇಶ್ವರ ಮಾತೆಯಾಗಿದೆಯಾ, ದೇವಾನು ದೇವತೆಗಳ ಕಣ್ಣಾಗಿದೆಯಾ, ಜಗತ್ತು ನಿನ್ನೊಳಗ ಹುಟ್ಟ್ಯದ, ನಿನ್ನೊಳಗ ಐಕ್ಯ ಆಗ್ತದ, ಎಲ್ಲವೂ ಕೂಡ ನಿನ್ನ ಅಪ್ಪಣೆ ಇರಲಾರ್ದ ಒಂದು ಹುಲ್ಲು ಕಡ್ಡೆ ಸಹಿತ ಅಳಗಾಡೋದಿಲ್ಲ, ಎಲ್ಲವೂ ಕೂಡ ನಿಂದ ಅಂತ ತಿಳ್ಕೊಂಡು ಯಾವಾಗ ಹೊಗಳಕತ್ರು ಅವಾಗ ದೇವಿಯನ್ನ ಕತ್ಲಂತ, ಸರಿಪಾ ಯಾರಾದ್ರೂ ಉಳ್ಕೊಂಡಾರ ನಂದಕಿಲ್ಲ, ಎಷ್ಟು ಮಂದಿ ಒಳಗೆ ಯಾರಾದ್ರ ಮತ್ತೆ ನೀವು ತಪ್ಪು ತಿಳ್ಕೊಬೇಡ್ರಪ್ಪ, ದೇವಿ ಕೇಳಕತ್ತ ನಿಮ್ಮನ್ನು ಯಾರ ಕಾಡಿಸ್ಯಾರೆ? ಕಾಡಿಸಿದವರು ಶುಂಭ ನಿಶುಂಭರು ಮಾಡ್ದಾರಲ್ಲ, ಅದ್ರೊಳಗೆ ಮತ್ತೆ ಯಾರಾದ್ರು ಎಲ್ಲ ಮುಗಿದು ಹೋಗೈತೆವ್ವ. ನಂಬಿದವ್ರನ್ನ ಕಾಯುವಂಥ ನಂದಾದೀಪ ನೀದೆ ಅಂತ ತಿಳ್ಕೊಂಡು ಯಾವಾಗ ಸ್ಮರಣೆ ಮಾಡ್ಲಿಕ್ಕತ್ರು ಅವಾಗ ದೇವಿ ಅಂತಾಳ, ಸರಿಪ ಹಾಗಾದ್ರೆ ನಿಮ್ಮ ನಿಮ್ಮ ಕಾರ್ಬಾರವ ನೀವು ಮಾಡ್ರಿ, ಮುಂದೆ ಇಪ್ಪತ್ತ ಎಂಟನೇ ಶತಮಾನ ಅಂತ ಬರ್ತದ, ಆವಾಗ ಒಂದು ಸಮಯ ಬರ್ತೈತಿ ಮತ್ತೆ ಇವ್ರು ಹುಟ್ಟಿ ಬರ್ತಾರಂತ ತಿಳ್ಕೊಂಡು ಹೇಳ್ತಾಳೆ. ಆವಾಗ ನಾ ಏನು ರೂಪ ತಾಳೆ ಬರ್ತೀನಿ ಅಂತ ತಿಳ್ಕೊಂಡು ಹೇಳ್ತಾಳೆ. ಶುಂಭ ನಿಶುಂಭರ ಸಂಹಾರ ಆದ ಮ್ಯಾಲ ಮತ್ತೆ ಹತ್ತು ಅವತಾರ ಬರ್ತಾವ, ಅದು ದಶ ಅವತಾರ ಅಂತ ತಿಳ್ಕೊಂಡು ಹದಿನೇಳನೇ ಸಂಧಿ ಒಳಗೆ ಬರ್ತಾವ. ಆ ಹದಿನೇಳನೇ ಸಂಧಿ ಒಳಗೆ ಬರ್ತಕ್ಕಂಥ ದಶ ಅವತಾರ ಅಂತಂದ್ರೆ ಈಗ ನೀವು ರೇಣುಕಾ ಎಲ್ಲ ಅಂತಿರ್ಲಿವ, ಅದು ಒಂದು ಅವತಾರ, ಭಸ್ಮಾಸುರ ಅವತಾರ, ನಾರಸಿಂಹೇ ಅವತಾರ, ಹಿಂಗೆ ಒಂದಿಷ್ಟು ಹತ್ತು ಅವತಾರ ಅದಾವ. ಹತ್ತು ಅವತಾರ ಹೇಳೋದಕ್ಕಿಂತ ಅದಕ್ಕೆ ಇಟ್ಟಿಟ್ಟು ಹೇಳೋದ್ರ ಬದಲಿ ಒಂದು ಅವತಾರ ಪರಿಪೂರ್ಣವಾಗಿ ನಾಳೆ ನಾಡ್ದ ತಮ್ಮ ಗಮನಕ್ಕೆ ತರಲಿಕ್ಕೆ ಇಚ್ಛಾಪಡ್ತೀನಿ ಅಂತ ತಿಳ್ಕೊಂಡು ಹಾರೈಸಿ, ಜಗತ್ತಿನೊಳಗೆ ಏನು ಮರೆತರೂ ಕೂಡ ತಂದೆ ತಾಯಿಯ ಋಣವನ್ನು ತೀರ್ಸಕ್ಕಾಗೋದಿಲ್ಲಂತ. ಎಷ್ಟೇ ಐತಂದ್ರೂ ಕೂಡ, ಎಷ್ಟೇ ದೊಡ್ಡವರಾಗಿ ಅಂದ್ರೂ ಕೂಡ ಮನ್ಯಾಗ ತಂದೆ ತಾಯಿ ಅಂದ್ರೆ ಅವಶ್ಯವಾಗಿ ಜೋಪಾನ ಮಾಡ್ರಿ. ಏನು ಕೊಟ್ಟರು ಕೂಡ ತಂದೆ ತಾಯಿ ಸಿಗೋದಿಲ್ಲ, ಅವ್ರಿರೋ ತನಕ ಅವ್ರನ್ನ ಜೋಪಾನ ಮಾಡಬೇಕು. ಕಾರಣ, ನಾವು ತಂದೆ ತಾಯಿ ಜೋಪಾನ ಮಾಡಿದ್ರೆ ಮುಂದೆ ನಮ್ಮ ಮಕ್ಕಳು ನಮ್ಮನ್ನು ಜೋಪಾನ ಮಾಡ್ತಾರೆ. ಹೆಂಗೆ ಜೋಪಾನ ಮಾಡಬೇಕು ಅಂತಂದ್ರೆ ಇದೊಂದು ಹೇಳಿ ಮುಗಿಸ್ತೀನಿ, ಯಾಕಂದ್ರೆ ಧ್ವನಿ ಅರಕತ್ತಿ. ಈ ದೇವಿ ಪುರಾಣ ಅಂದ್ರೆ ಹಂಗೆವ, ಈ ನಿಧಾನವಾಗಿ ಮಾತಾಡೋದ ಬೇರೆ. ನನಗೆ ಹೋದ ಸಲ ನಮ್ಮ ಹಿರಿಯರು ಏನ್ರಿ ದೇವಿ ಪುರಾಣದೊಳಗೆ ಹಂಗೈತಿ ಹಿಂಗೈತಿ, ಅದು ಬರೋಲ್ದು ಇದು ಬರೋದು ಅಂತ ತಿಳ್ಕೊಂಡು ಒಂದು ಮಾತು ಅಂದಿದ್ರು ಅವ್ರು. ನಾ ಒಂದ ಮಾತಂದಿಯಪ್ಪ, ಅವ್ರು ಇದ ಫಸ್ಟ್ ಬರಾಕತ್ತಾರ ಮತ್ತು ಅನಿವಾರ್ಯ ಐತೆ ಅಂತ ತಿಳ್ಕೊಂಡು ಹೇಳಿದಾಗ, ಮುಂದೂ ಸಲ ಈಗ ನೀ ಹೇಳಿಲ್ಲ, ನೀ ಹೆಂಗೆ ಬಂದು ಹೇಳ್ತೀನಿ ನೋಡ್ತೀನಿ ಅಂತಂದ್ರೆ ಅವರು, ನನಗೆ ಅದ ಚಿಂತೆ ಐತೈತಿ. ಕಾರಣ ಏನು ಅಂತಂದ್ರೆ ಸಮಯ ಅದರೊಳಗೆ ಉಗ್ರ ಬಂದಾಗ ಉಗ್ರ ರೂಪನ ಬರಬೇಕಂತ, ಏರು ಇಳಿತ ಅಂತೈತಿ, ಸುಖ ದುಃಖ ಅಂತೈತಿ, ನೋವು ನಲಿವು ಅಂತೈತಿ, ಆಶೆ ನಿರಾಶೆ ಅಂತೈತಿ. ಕಾರಣ ಏರು ಇಳಿವಿದ್ದಾಗ ಗೊತ್ತಾಗುತ್ತಂತಾರಲ್ಲ, ಹಂಗೆ ಹೇಳ್ಬೇಕು ಗಂಟ್ಲು ಆರ್ತೈತಿ ಸಹಜ. ಅದ್ರಾಗ ಯವ್ವ ನಾನು ನಿಮ್ಮ ಮ್ಯಾಗ ಸಂಶಯ ಬರಾಕತ್ತೈತಿ, ಯಾಕಂದ್ರೆ ಆಲೆ ಆಗಕ್ಕೆ ಬಂತ.
ಆಗಕ್ಕೆ ಬಂದಿರೋದು ಹತ್ತ ಬಾಯಾಗಿಡ ತುತ್ತ, ಆಗಕ್ಕೆ ಬಂದಿರೋದು ಹತ್ತ ಬಾಯಾಗಿಡ ತುತ್ತ, ಮನಿಗೆ ಹೋಗಿ ಕದ ಮುಂದೆ ಕೊತ್ತ, ಚದರ ಮೈ ಮ್ಯಾಗ ಹೊತ್ತ, ನಿದ್ದೆ ಹತ್ತ ಲೆಕ್ಕಕ್ಕೆ ನೀವೆಲ್ಲ ಬಂದಿರ ನಂಗೆ ಗೊತ್ತೈತಿ. ಅದೊಂದು ಮಾತಂತಾರೆ ಏನು ಅಂತಂದ್ರೆ, ಹೇಳೋರ್ ಕಂಠ ಗಟ್ಟಿರ್ಬೇಕಂತ, ಕೇಳೋರ್ದು ನಂಗೆ ನಿಮ್ಮ ಮ್ಯಾಗ ಡೌಟ್ ಐತಿವ. ಮತ್ತು ನೀವು ಕೂಡ್ತೀನಿ ಇನ್ನೂ ಹನ್ನೆರಡು ತಾಸು ಹೇಳೇ ಬಿಡ್ತೀನಿ. ಹಾಂ ಕುಂದ್ರಪ್ಪ ನೀ, ನಿನ್ನ ಕರ್ಸ್ಯಾರ ಎಲ್ಲಿದ್ರ ಅವರು? ಯಾನೊಬ್ಬ ಹಿಂಗೆ ಪ್ರವಚನ ನಡೆದತ್ತಂತ. ಪ್ರವಚನ ನಡೆದಾಗ ಕೈಯಾಗ ಬಂದೂಕ್ ಹಿಡ್ಕೊಂಬಂದಂತ. ಬಂದೂಕ್ ಪ್ರವಚನ ಮಾಡೋರು ಅವನ ಕೈಯಾಗಿನ ಬಂದೂಕ್ ನೋಡಿ ಹೇಳೋದು ಬಿಟ್ಬಿಟ್ರು ಅವರು. ಹೇಳೋದು ಬಿಟ್ಟಾಗ ಅವ ಅನ್ನಂತ, ತಮ್ಮ ಕೈಯಾಗ ಯಾಕೆ ನೀ ಬಂದೂಕ್ ಹಿಡ್ಕೊಂಬಂದಿ? ಏನಿಲ್ರಿ ನಿಮ್ಮ ಪಾಡಿ ನೀವು ಹೇಳ್ರಿ ಅಂದವ. ಅಲ್ಲಿ ನಾನು ಹೇಳಕ್ಕೆ ಕರ್ಕೊಂಡು ಬಂದಾರಪ್ಪ, ಮತ್ತು ನೀ ಯಾಕೆ ಕೈಯಾಗ ಬಂದೂಕ್ ಹಿಡ್ಕೊಂಬಂದೆ? ಏ ಏನು ನಿಮ್ಮ ಪಾಡಿ ನೀವು ಹೇಳ್ರಿ. ಅಲ್ಲಿ ನಾನು ಹೇಳಕ್ಕೆ ಕುಂತೀನೋ ಮೈಕ್ ನಾಲ್ಕು ಹಚ್ಚಾರ, ನೀ ಯಾಕೆ ಕೈಯಾಗ ಬಂದೂಕ್ ಹಿಡ್ಕೊಂಬಂದಿ? ನಿನ್ನೇನು ಕರ್ಕೊಂಬಂದಾರಲ್ಲ ಅವ್ರು ಇಲ್ಲೆಲ್ಲರ ಕುಂತಾರ ನೋಡಕತ್ತೀನಿ ಅಂದಂತವ. ಯಾಕೆ ಹಂಗೆ ಆಗ್ಬಾರ್ದಲ್ಲ ಇವ ಸಮಯದ ಭಾವ.